ನಿಮಗೆ ಗ್ಯಾರಂಟಿ ಇರಲ್ಲ, ಅದಕ್ಕೆ ನೀವು ಗ್ಯಾರಂಟಿ ಬಿಡ್ತೀರಾ. ಅವಾಗ ಏನು ಮಾಡ್ತೀವಿ, ನಾನು ಮೂರು ದಿವಸ ಬದುಕೋಕ್ಕೋಸ್ಕರ ಹೋಗಿ ನಿಮ್ಗೆ ಓಟ್ ಹಾಕ್ತೀನಿ, ದುಡ್ಡು ತಗೊಳ್ತೀನಿ, ಓಟ್ ಹಾಕ್ತೀನಿ. ಮಹಿಳೆಯರಿಗೆ ಅಲ್ಲಿ ಫ್ರೀ ಕೊಟ್ಟರು, ಗಂಡಸರಿಗೆ ಇವಾಗ ನಾವು ಓಡಾಡಬೇಕಲ್ಲ, ನಾನು ಅವ್ರ ಗಂಡ, ನನ್ನ ಹತ್ರ ಕಿತ್ತರು, ಹೆಣ್ಣು ಮಕ್ಳಿಗೆ ಕೊಟ್ಟರು. ಬಸ್ ದರ ಏರಿಕೆ ಮಾಡಿದ್ರು, ಹಾಲು ದರ ಏರಿಕೆ ಮಾಡಿದ್ರು. ಈಗ ಎರಡು ವರ್ಷದ ಒಳಗಡೆನೆ ಮೂರು ನಾಲ್ಕು ಸಲ ಹಾಲು ದರ ಹೆಚ್ಚಾಯಿತು. ನೀವು ತಿಂದಾಗ್ಬಿಟ್ಟಿದ್ರೆ ತಿರುಗಿ ಸೆಂಟ್ರಲ್ ಗೌರ್ಮೆಂಟಿಂದ ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ. ಗೌರ್ಮೆಂಟ್ ಬಂದಮೇಲೆ ಈ ಕಾಂಗ್ರೆಸ್ ಅನ್ನೋದು ಇದು ಭಾಳ ಇದಾಗಿದೆ ಸರ್. ಇವತ್ತೊಂದು ಪ್ರಯಾಗ್ರಾಜ್ ಆಗ್ಬೋದು, ನೀವು ನೋಡಿ ಅದರಲ್ಲೆಲ್ಲ ಏನು ವ್ಯವಸ್ಥೆ ಮಾಡಿದ್ದಾರೆ, ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ, ಯಾಕೆ ಮಾಡಬೇಕು?
ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್ ಅಂತ.
ಸರ್, ಈಗ ರಾಜ್ಯದಲ್ಲಿ ಎರಡು ವರ್ಷಕ್ಕಿಂತ ಮೊದಲು ಐದು ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಈ ಐದು ಗ್ಯಾರಂಟಿ ಯೋಜನೆ ಸಿಗ್ತಿದ್ಯಾ?
ಏ ಎಲ್ಲಿ ಕೆಲವರು ಸಿಕ್ಕಿದೆ, ಫಸ್ಟ್ ಟೈಮ್ ಎಲ್ರಿಗೂ ಕೊಟ್ಟರು, ಆಮೇಲೆ ಇಲ್ಲ ಹತ್ತು ಜನಕ್ಕೆ, ಅಲ್ಲಿ ಹತ್ತು ಜನಕ್ಕೆ, ಅಲ್ಲಿ ಹತ್ತು ಜನ, ಅವ್ರಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಯುಟಿಲೈಸ್ ಹಾಕುವಾಗ ಮಾತ್ರ ಕೊಟ್ಟಿದ್ದಾರೆ. ಎಲ್ರಿಗೂ ಅಟ್ಟೆ ಸಮಯ ಯಾರಿಗೂ ಸಿಕ್ಕಲಿಲ್ಲ.
ಈಗ ಎಲೆಕ್ಷನ್ ಟೈಮಲ್ಲಿ ಮಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, ಎಲ್ಲರಿಗೂ ಫ್ರೀ ಅಂತ ಹೇಳಿದರು. ಈಗ ನೋಡೋದಾದ್ರೆ ಎಲ್ಲ ರೇಟ್ ಇನ್ಕ್ರೀಸ್ ಆಗಿದೆ.
ಅದೇ ಅವ್ರಿಗೀಗ ಕಮ್ಮಿ ಯಾವಾಗ ದುಡ್ಡು ಇಲ್ವೋ ಅವಾಗ ಬೇರೆ ಅದ್ರ ಮೇಲೆ ಹೊರೆ ಹಾಕಬೇಕು, ಇದನ್ನು ಕವರ್ ಮಾಡಬೇಕು. ದುಡ್ಡು ಜಾಬಲ್ಲಿದ್ದರೆ ಕೊಡ್ಬೋದು, ಇಲ್ವಲ್ಲ ಈಗ ಏನು ಮಾಡಬೇಕು, ಯಾರ ಹತ್ರ ತೆಗಿಬೇಕು, ಅವ್ರಿಗೆ ಕೊಡಬೇಕು. ಅದಕ್ಕೋಸ್ಕರವಾಗಿ ಹೇಳ್ತಾಯಿದ್ರು. ಅವಾಗ ಹೇಳ್ದೆ, ಅವಾಗ ಇರ್ಬೋದು ಅಂತ, ಅವ್ರಿಗೆ ಅಧಿಕಾರ ಸ್ವೀಕಾರ ಮಾಡಬೇಕು. ಆ ಟೈಮ್ನಲ್ಲಿ ಅವ್ರು ಹೇಳಿದ್ರು ಇರ್ಬೋದು, ದುಡ್ಡು ತುಂಬಿಕೊಂಡಿದ್ದೆ ಖಜಾನಿ ಅಂತ ಹೇಳ್ಬಿಟ್ಟು. ಅವ್ರ ಮುಂದೆ ಇರೋರ್ದು ಮೊದಲು ತಿಳ್ಕೊಂಡು ಆ ಮಾತು ಹೇಳಬೇಕಾಗಿತ್ತು. ಖಜಾನಿ ಇದ್ದಿದ್ರೆ ನಾನು ಕೊಡ್ತೀನಿ, ಕಾಕಾ ಸಾಹೇಬ್ಗೂ ಫ್ರೀ, ನಿನಗೂ ಫ್ರೀ, ನನಗೂ ಫ್ರೀ ಅಂತ ಹೇಳಿದ್ರು. ಎಲ್ಲಿ ಫ್ರೀ ಕೊಟ್ಟರು? ಅದೇ ಇಲ್ಲಿಂದ ಕಿತ್ತು ಅಲ್ಲಿ ಕೊಟ್ಟರು, ಇಲ್ಲಿ ಹೆಂಗಸರು ಕೊಟ್ಟರು, ಗಂಡಸ್ರ ಹತ್ರ ಕಿತ್ಕೊಂಡ್ರು.
ಈಗ ಬಸ್ ಫ್ರೀ ಅಂತೇಳಿ ಎಲ್ಲ ಮಹಿಳೆಯರಿಗೆ ಕೊಟ್ಟರು.
ಬಸ್ ಫ್ರೀ, ಅದೇ
ಟಿಕೆಟ್ ದರ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದರು.
ಅದೇ ಹೇಳ್ತಾ ಇರೋದು. ಮಹಿಳೆಯರಿಗೆ ಅಲ್ಲಿ ಫ್ರೀ ಕೊಟ್ಟರು, ಗಂಡಸರಿಗೆ ಇವಾಗ ನಾವು ಓಡಾಡಬೇಕಲ್ಲ, ನಾನು ಅವ್ರ ಗಂಡ, ನನ್ನ ಹತ್ರ ಕಿತ್ತರು, ಹೆಣ್ಣು ಮಕ್ಳಿಗೆ ಕೊಟ್ಟರು. ಅದು ನನ್ನ ಹೆಂಡ್ತಿ ಕೊಟ್ಟಿಲ್ಲ, ಯಾರೋ ಹೆಣ್ಮಕ್ಳಿಗೆ ಉಪಯೋಗ ಆಗಿದೆ, ಇಲ್ಲ ಅಂತ ನಾನು ಹೇಳಲಿಲ್ಲ. ಅವ್ರಿಗೋಸ್ಕರ ಹೋಗಿ ಜನಗಳನ್ನ ಇದು ಮಾಡಿದ್ರು. ಹದಿನೈದು ಪರ್ಸೆಂಟ್ ಯಾಕೆ ಸರ್, ಯಾರಿಗೆ ಕೊಟ್ಟು ಇದು ಮಾಡ್ತಾರೆ ಸರ್?
ಈಗ ಈಗ ಎಲ್ಲ ಮಹಿಳೆಯರಿಗೆ ಬಸ್ ಫ್ರೀ. ಬೆಂಗಳೂರಲ್ಲಿ ಒಂದು I T employee ಒಂದು ಮಹಿಳೆ ದಿನ ತಿಂಗಳಿಗೆ ಒಂದು ಲಕ್ಷ ಸಂಬಳ ದುಡಿತಾರೆ, ಆದರೆ ಫ್ರೀ ಬಸ್ಸಲ್ಲೇ ಓಡಾಡ್ತಾರೆ.
ಅದೇ ಸರ್ ಹೇಳೋದು, ಅವ್ರಿಗೆ ಯಾಕೆ ಬೇಕಾಗಿತ್ತು, ಏಕೆ ಅದು ಉಪಯೋಗ ಮಾಡ್ಕೊತಾರೆ. ಅವ್ರು ಅವ್ರ ಗಂಡ ಕೊಡ್ತಾನಲ್ವ, ಅವ್ರಿಗೆ ಏನಾಗಬೇಕು, ಅದರಿಂದ ಇದು ಮಾಡ್ತಾರೆ ಅಷ್ಟೇ. ನಾನು ಹೇಳೋದು ಇವಾಗ ಒಂದು ಲಕ್ಷ ನನಗೆ ಬಂದ್ರೂ ಫ್ರೀ ಬಸ್ ಬಸ್ ಫ್ರೀನೇ, ಬಟ್ ಆದರೂ ಅವನ ಮನೆ ಗಂಡ ಉಪಯೋಗ ಮಾಡೋದಲ್ವ, ಗಂಡನ ಹೆಸರಿನಲ್ಲಿ ಮನೆ ಇದೆ, ಗಾಡಿ ಇದೆ, ಟ್ಯಾಕ್ಸ್ ಇದೆ, ಟ್ಯಾಕ್ಸ್ ಎಲ್ಲ ಕಿಲ್ತಾನೆ, ಇಲ್ಲಿ ಕೊಡ್ತಾರೆ. ಅದು ಅವ್ರು ಕೇಳೋಕ್ಕಾಗಲ್ವಲ್ಲ. ಅದಕ್ಕೆ ಕೇಳೋದೇನೆಂದರೆ ಒಂದು ಬಿಲೋ ಪಾವರ್ಟಿ ಲೈನ್ ಅಂತ.
ಈಗ ಗ್ಯಾರಂಟಿ ಯೋಜನೆ ಬದಿಗಿಟ್ಟು ನೋಡೋದಾದ್ರೆ ಬೆಲೆ ಏರಿಕೆಯನ್ನು ಏನು ಹೇಳ್ತೀರಿ?
ಸರ್, ಬೆಲೆ ಏರಿಕೆ ಮಾಡಿದರೆ ಅವರು ಯಾಕೆ ಮಾಡ್ಬೇಕು ಸರ್? ಅದೇ ಇದರಿಂದ ದುಡ್ಡು ಯಾವಾಗಿಲ್ವೋ ಅವಾಗ ಯಾವುದೋ ಒಂದ್ರ ಮೇಲೆ ತೋರಿಸ್ಲೇಬೇಕು. ಬಸ್ ದರ ಏರಿಕೆ ಮಾಡಿದ್ರು, ಪಾಲು ದರ ಏರಿಕೆ ಮಾಡಿದ್ರು. ಈಗ ಎರಡು ವರ್ಷದ ಒಳಗಡೆನೆ ಮೂರು ನಾಲ್ಕು ಸಲ ಹಾಲು ದರ ಹೆಚ್ಚಾಯಿತು.
ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡಿ.
ಪೆಟ್ರೋಲ್ ಡೀಸೆಲ್ಲು ಇದು ಮಾಡಿದ್ರು. ಪೆಟ್ರೋಲ್ ಡೀಸೆಲ್ ಆದರೂ ಕೆಲವು ತಿಂಗಳಿಂದ ಇದೆ, ಬಟ್ ಸೆಸ್ ಜಾಸ್ತಿ ಮಾಡಿದ್ದಾರೆ, ಅದು ಅವ್ರಿಗೆ ಅನುಕೂಲ. ಅದು ಇವಾಗ ಗೌರ್ಮೆಂಟ್ ಹೇಳ್ತಾ ಇದೆಯಲ್ಲ, ನೀವು ಟಿ ಡಿ ಎಸ್ಗೆ ಕಟ್ ಮಾಡಿದ್ರೆ ಮೂವತ್ತು ಮೂವತ್ತೆಂಟು ನಲ್ವತ್ತು ರೂಪಾಯಿಗೆ ಪೆಟ್ರೋಲ್ ಸಿಗುತ್ತೆ ಅಂತ ಯಾಕೆ ಒಪ್ಕೊಂಡಿಲ್ಲ ಇವರು?
ಯಾಕೆ ಸರ್ ಒಪ್ಕೊಂಡಿಲ್ಲ? ಅದು ಮೀಟಿಂಗ್ನಲ್ಲಿ ಹೇಳ್ತಾ ಇದ್ದಾರೆ ಅವರು, ನೀವು ಟಿ ಡಿ ಎಸ್ಸು ನೀವು ಇದಕ್ಕೆ ಒಪ್ಪಿಗೆ ಆದರೆ ನಾವು ಮೂವತ್ತೆಂಟು ನಲ್ವತ್ತು ರೂಪಾಯಿಗೆ ನಿಮ್ಗೆ ಪೆಟ್ರೋಲ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರಲ್ವ. ಅದನ್ನು ಯಾಕೆ ಇವರು ಉಪಯೋಗಿಸ್ಕೊ ಉಪಯೋಗ ಪಡ್ತಾ ಇಲ್ಲ? ಯಾಕಂದರೆ ಇವ್ರಿಗೆ ಜಾಬ್ ಖಾಲಿ ಆಗಿಬಿಡುತ್ತೆ. ಅವರು ಗೌರ್ಮೆಂಟ್ನಲ್ಲಿ ಎಲ್ಲ ಒಂದೇ ಕಾಮನ್ ಮಾಡಿದ್ರೆ
ಆದರೆ ಹೇಳುವಾಗ ಹೇಳ್ತಾರೆ ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ ಮಾಡಿದೆ, ನಾವು ಅದಕ್ಕೆ ಜಾಸ್ತಿ ಮಾಡಿದ್ವಿ.
ಸೆಂಟ್ರಲ್ ಗೌರ್ಮೆಂಟ್ ಸರ್, ಈಗ ಟಿ ಟ್ಯಾಕ್ಸ್ ನಾನು ಕಟ್ತೀನಿ, ಇವಾಗ ಇಲ್ಲೇ ಐವತ್ತು ರೂಪಾಯಿ ಕಟ್ತೀನಿ, ಅಲ್ಲೇ ಐವತ್ತು ರೂಪಾಯಿ ಕಟ್ತೀನಿ. ಇಲ್ಲೇ ಐವತ್ತು ರೂಪಾಯಿ ಇರುವಾಗ ನೀನು ಐವತ್ತು ರೂಪಾಯಿ ನೀನು ಕಟ್ಟಿದ್ದೀನಲ್ವ, ಅವ್ರ ಐವತ್ತು ರೂಪಾಯಿನಲ್ಲೂ ನೀನು ತಿರುಗಿ ಕೇಳ್ತಾ ಇದೆಯಲ್ಲ, ಅವ್ರ ಐವತ್ತು ರೂಪಾಯಿನಲ್ಲೂ ಕೇಳ್ತಾ ಇದೆಯಲ್ಲ, ಮತ್ತು ಯಾರು ಜಾಸ್ತಿ ತಗೊಳ್ತಾ ಇದ್ದಾರೆ? ಮತ್ತು ಯಾಕೆ ಸೆಂಟ್ರಲ್ ಮೇಲೆ ಬೀಳ್ತೀರಾ ನೀವು?
ಎಲ್ಲ ಸೆಂಟ್ರಲ್ಗೆ ಡಿಪೆಂಡ್ ಆಗಿರೋದು, ಸ್ಟೇಟ್ ಇರೋದು ಯಾಕೆ?
ಅದೇ ಸರ್ ಹೇಳೋದು, ಐವತ್ತು ರೂಪಾಯಿ ನೀವು ತಗೊಂಡಿದ್ದೀರಾ, ಅವರು ತಗೊಂಡಿದ್ದಾರೆ. ನೀವು ಏ ನಿಮ್ಗೆ ಯಾಕೆ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ? ನೀವು ಇದನ್ನು ಈ ಒಂದು ರೋಡಾಗಲಿ ಇದಾಗಲಿ ನಿಮ್ಮನ್ನೆಲ್ಲ ಉಪಯೋಗ ಮಾಡಲಿ ಅಂತಲೇ. ಹೌದು ಸರ್, ಟ್ಯಾಕ್ಸ್ ನಿಮಗೆ ಕಟ್ಟಿಲ್ವಾ? ಇವಾಗ ನಾನೊಂದು ಬಿಲ್ ಪರ್ಚೆ ನಾನು ಈಗ ಹೇಳಿದ್ದು ಅದೇ ಸರ್, ಒಂದು ಬಿಲ್ ತಗೊಂಡ್ರೆ ಐವತ್ತು ಪರ್ಸೆಂಟ್ ನಿಮಗೂ ಕೊಡ್ತಾಯಿದ್ದೀನಿ, ಅವ್ರಿಗೂ ಕೊಡ್ತಾಯಿದ್ದೀನಿ. ನೀವು ತಿಂದಾಗ್ಬಿಟ್ಟಿದ್ರೆ ತಿರುಗಿ ಸೆಂಟ್ರಲ್ ಗೌರ್ಮೆಂಟ್ ಇರೋ ಕೊಟ್ಟಿಲ್ಲ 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 ಅಂತ ಅವರು ಕೊಡ್ತಾ ಇದ್ದಾರೆ. ಕೆಲವೊಂದು ಸಂದರ್ಭದಲ್ಲಿ ಸುನಾಮಿ ಆಗ್ಬೋದು, ಆರೋಗ್ಯ ಸಮಸ್ಯೆ ಆಗ್ಬೋದು, ಅಥವಾ ಮಳೆ ಇದಾಗ್ಬೋದು, ಅಥವಾ ಈ ಒಂದು ನಮ್ಮ ರೈತರು ಇದಾಗ್ಬೋದು, ಇದಕ್ಕೆ ಅವರು ಒಟ್ಟು ಒಟ್ಟಿಗೆ ಕೊಡ್ತಾ ಇದ್ದಾರೆ, ಒಟ್ಟಿಗೆ ಕೊಡ್ತಾ ಇದ್ದಾರೆ ಹೊರತು ಇವ್ರಿಗೆ ಕೇಳಿದಾಗೆಲ್ಲ ಇವಾಗ ರೋಡು, ಪ್ಲೇಓವರು ಇವೆಲ್ಲ ಎಲ್ಲಿ ಆಗ್ತಾಯಿದೆ ಸರ್? ಎಲ್ಲಿಂದ ಆಗ್ತಾಯಿದೆ? ಅದಕ್ಕೆಲ್ಲ ದುಡ್ಡು ಎಲ್ಲಿ ಬರ್ತಾಯಿದೆ?
ಅಂದರೆ ಅಭಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳ್ತೀರಾ?
ಎಲ್ಲಿ ಅಭಿವೃದ್ಧಿ ಕುಂಠಿತ ಅಂದರೆ ನಮ್ಮ ಸ್ಟೇಟಲ್ಲಿ. ಬಟ್ ಸ್ಟೇಟು ಹೈವೇಗಳು ಪ್ಲೇಓವರ್ಗಳೆಲ್ಲ ಯಾರು ಸೆಂಟ್ರಲ್ ಅವ್ರು ಮಾಡ್ತಾನೆ ಇದ್ದಾರಲ್ವ, ಕಲ್ ನಡೀತೆ.
ಸ್ಟೇಟಲ್ಲಿ ಸೆಂಟ್ರಲಿಂದ ಕೆಲಸ ನಡೀತಾನೆ ಇದೆ, ಸ್ಟೇಟಲ್ಲಿ
ಸ್ಟೇಟಲ್ಲಿ ಎಲ್ಲಿ ನಡೀ ಸರ್? ಒಂದು ರೋ ನೀವು ಬೆಂಗಳೂರಿನಲ್ಲಿ ರೋಡನ್ನು ತಗೊಂಡ್ರೆ ಯಾವುದೇ ರೋಡು ಸರಿ ಇಲ್ಲ ಸರ್. ನಾವು ಕಟ್ಟೋ ಟ್ಯಾಕ್ಸ್ ಎಲ್ಲ ಎಲ್ಲೋಯ್ತು ಸರ್? ನಮ್ಮ ಗಾಡಿಗಳು ಪ್ರತಿ ತಿಂಗಳು ರಿಪೇರಿಗೆ ಹೋಗುತ್ತಾ ಇದೆ. ಟ್ಯಾಕ್ಸು ಕಟ್ಟಬೇಕು, ರಿಪೇರಿ ಮಾಡಬೇಕು, ಮತ್ತು ನಮ್ಮ ಜೀವನ ಹೆಂಗೆ ಸಾಗ್ಸೋದು? ಈ ಒಂದು ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯಿಂದ ಹೆಂಗೆ ಜೀವನ ಮಾಡೋದು ಸರ್? ಹೈ ಫ್ಯಾಮ್ಲಿ ಅವ್ರು ಬಿಟ್ಬಿಡಿ, ಅವ್ರು ಯಾವುದೋ ಕೆಲಸ ಮಾಡ್ತಾರೆ, ಅವ್ರು ಯಾವುದೋ ಇದು ಮಾಡ್ತಾರೆ, ಅವ್ರು ಯಾವುದೋ ಬರುತ್ತೆ ಯಾವುದೋ ಹೋಗುತ್ತೆ ಗೊತ್ತಾಗಲ್ಲ ಅವ್ರಿಗೆ. ಕಷ್ಟಪಟ್ಟು ದುಡಿಯೋರಿಗೆ ಅದರ ಪ್ರತಿಫಲ ಸಿಗ್ತಾನೇ ಇಲ್ಲ ಸರ್. ಈ ಗೌರ್ಮೆಂಟ್ ಬಂದಮೇಲೆ ಈ ಕಾಂಗ್ರೆಸ್ ಅನ್ನೋದು ಇದು ಭಾಳ ಇದಾಗಿದೆ ಸರ್. ಅಲ್ಲ, ನಾನು ಬಿ ಜೆ ಪಿ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಗೌರ್ಮೆಂಟ್ ಬರಲಿ ಜನರಲ್ ಆಗಿ ಜನಗಳ ಸೇವೆ ಮಾಡಿ. ನೀವು ಐದು ವರ್ಷ ಇರ್ತೀರಲ್ಲ, ಐದು ವರ್ಷ ನಿಮ್ಮ ಸೇವೆ ಮಾಡಿದ್ರೆ ನಿಮ್ಗೆ ಯಾಕೆ ಓಟ್ ಹಾಕಲ್ಲ ಸರ್? ಯಾಕೆ ನೀವು ಹೋಗಿ ಫ್ರೀ ಎಲ್ಲ ಬಿಡಬೇಕು, ಗೋ ಗ್ಯಾರಂಟಿ ಯಾಕೆ ಕೊಡಬೇಕು? ನಿಮ್ಮ ಮೇಲೆ ನಂಬಿಕೆ ಇದ್ದರೆ ನಾನು ನಿಮ್ಮನ್ನು ನಂಬಿ ಓಟ್ ಹಾಕ್ತೀನಿ. ನೀವು ಯಾವಾಗ ಸುಮ್ಮನೆ ನಿಮಗೆ ನಿಮ್ಮ ಮೇಲೆ ನಿಮಗೆ ಅಭಿಪ್ರಾಯ ಇರಲ್ಲ, ನಿಮಗೆ ಗ್ಯಾರಂಟಿ ಇರಲ್ಲ, ಅದಕ್ಕೆ ನೀವು ಗ್ಯಾರಂಟಿ ಬಿಡ್ತೀರ. ಅವಾಗ ಏನು ಮಾಡ್ತೀವಿ, ನಾನು ಮೂರು ದಿವಸ ಬದುಕೋಕ್ಕೋಸ್ಕರ ಹೋಗಿ ನಿಮ್ಗೆ ಓಟ್ ಹಾಕ್ತೀನಿ, ದುಡ್ಡು ತಗೊಳ್ತೀನಿ, ಓಟ್ ಹಾಕ್ತೀನಿ. ಅದಕ್ಕೆ ದುಡ್ಡಿಗೆ ಮಾರ್ಕೊಂಡಂಗೆ ಆಯ್ತು ನನ್ನ ಓಟು. ನಾನು ನನ್ನ ಓಟ್ ನನ್ನ ಜೀವನಕ್ಕೆ ಮಾರ್ಕೊಂಡಿಲ್ಲ, ನಾನು ದುಡ್ಡಿಗೆ ಓಟ್ ಮಾರಿದ್ದೀನಿ ಅಷ್ಟೇ.
ಈಗ ನೋಡೋದಾದ್ರೆ ರಾಜ್ಯದ ಮುಖ್ಯಮಂತ್ರಿಗಳ ಒಂದು ಹೇಳಿಕೆ ಇತ್ತು ಈ ಹಿಂದೆ, ಅವರ ಹತ್ರ ಮೊಬೈಲ್ ಇಲ್ಲ, ಅದೇ ರೀತಿ ಸ್ವಂತ ಮನೆ ಇಲ್ಲ siddaramaiah ಅವರ ಹತ್ರ.
ಯಾರ ಹತ್ರ ಏನು ಸರ್ ಹೇಳ್ತಾರೆ? ಅವ್ರ ಹತ್ರ ಮೊಬೈಲ್ ಇಲ್ಲದೆ ಹೋದರೆ ಪಕ್ಕದಲ್ಲಿ ಸೆಕ್ರೆಟ್ರಿ ಅವ್ರ ಹತ್ರ ಹತ್ತು ಮೊಬೈಲ್ ಇರುತ್ತೆ, ಅವ್ರ ಹತ್ರ ಯಾಕೆ ಬೇಕು
ಆದರೆ ಅವರೇ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದು, ನನ್ನ ಹತ್ರ ಪಾನ್ ಕಾರ್ಡ್ ಇಲ್ಲ, ಸ್ವಂತ ಮೊಬೈಲ್ ಇಲ್ಲ, ಒಂದು ಮನೆ ಇಲ್ಲ.
ಸರ್? ನೀವು ಹೇಳ್ತೀರ ಪ್ಯಾನ್ ಕಾರ್ಡ್ ನಮಗೆಲ್ಲ ಬೇಕು ಅಂತ ಅವ್ರು ಹೇಳಿದ್ಮೇಲೆ ಅವರಿಲ್ಲ ಅಂದರೆ ಮತ್ತೆ ಅವರು ನಮ್ಮ ರಾಜ್ಯದಲ್ಲಿ ಅದು ಹೆಂಗೆ ಸರ್ ಅವರು ಒಂದು ಇದಾಗ್ತಾರೆ ಅವರು.
ಆದರೆ ಇತ್ತೀಚೆಗೆ ಬಂದಂಥ ಒಂದು ಪತ್ರಿಕಾ ವರದಿಯಲ್ಲಿ ದೇಶದ ಅತ್ಯಂತ ಮೂರನೇ ಶ್ರೀಮಂತ ಮುಖ್ಯಮಂತ್ರಿ ಅಂತ ಹೇಳಿದ್ರೆ siddaramaiah ಅವರು.
ಹೌದು, ಮೊನ್ನೆ ಪೇಪರಲ್ಲಿ ಓದ್ವಿ, ಫಸ್ಟ್ ನಂಬರ್ ಒನ್ನು ಆಂಧ್ರದ ಮುಖ್ಯಮಂತ್ರಿ, ಆಮೇಲೆ ಎಲ್ಲೋ ಬೇರೆ ಕಡೆ ಇದ್ರದ್ದು, ಇವರು ಮೂರನೇ ಮುಖ್ಯಮಂತ್ರಿ. ಯಾವುದು ಇಲ್ಲದೆ ಮುಖ್ಯಮಂತ್ರಿ ಸ್ಥಾನ ಹೆಂಗೆ ಸಂಪಾದನೆ ಮಾಡ್ಕೊಂಡ್ರು ಸರ್? ಎಲ್ಲಿಂದ ಬಂತು ಅವ್ರಿಗೆ? ಏನು ಅವರೇನು ಅವರು ದುಡಿತಾ ಇದ್ದಾರಾ, ಅಥವಾ ಅವರು ಇವರು ದುಡಿತಾ ಇದ್ದಾರಾ, ಅಥವಾ ವ್ಯವಸಾಯ ಮಾಡ್ತಾರಾ, ಅಥವಾ ಕೆಲ್ಸಕ್ಕೆ ಹೋಗ್ತಾರಾ? ಯಾವುದೂ ಇಲ್ಲ, ಮೊಬೈಲ್ ಇಲ್ಲ, ಪ್ಯಾನ್ ಕಾರ್ಡ್ ಇಲ್ಲ ಅಂದರೆ ಹೆಂಗೆ ದುಡೀತು ಸರ್? ಹೆಂಗೆ ದುಡಿದ್ರು?
ಈಗ siddaramaiah ಅವರು ಅಧಿಕಾರಕ್ಕೆ ಬಂದ ತಕ್ಷಣ ನೋಡೋದಾದ್ರೆ ಮೂಡ ಹಗರಣ, ವಾಲ್ಮೀಕಿ ಹಗರಣ, S C S T P S T ಮೀಸಲಾತಿ ಹಗರಣ,
ಅವೆಲ್ಲ ನಾಟಕ ಮಾಡಿ ನಡೀತಾನೆ ಇದೆ ಇದೆ ಅವ್ರು ಮಾಡಿರೋದು ಇವಾಗ ಬರಲ್ಲ ಸರ್. ಸತ್ಯ ಅನ್ನೋದು ನಿಧಾನಕ್ಕೆ ಗೊತ್ತಾಗುತ್ತೆ. ಸುಳ್ಳು
ಸರ್, ನಿಮ್ಮ ಹತ್ರ ಒಂದು ಕೇಳೋದಾದ್ರೆ ನಮ್ಮ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರ ಬಗ್ಗೆ ಏನು ಹೇಳ್ತೀರಿ? ಅಂದರೆ ಎಷ್ಟೋ ಬಾಣಂತಿಯರ ಸಾವಾಗ್ತಿದೆ.
ಸರ್, ಅದು ಅವರು ಅಂತ ನಾವು ಹೇಳೋಕ್ಕಾಗಲ್ಲ. ಯಾರೇ ಆಗಲಿ, ಇವಾಗ ಆವಾಗ ಕರೋನಾ ಬಂತು, ಆವಾಗ ದಿವಾಕ ಇದ್ರ ಮೇಲೆ ಅವ್ರಿಗೆ ಹಾಕಿದ್ರು. ಅವರೆಲ್ಲ ಅವರವ್ರ ಜವಾಬ್ದಾರಿ, ಅವರೊಂದು ಮ್ಯಾನೇಜ್ಮೆಂಟ್ ತಪ್ಪು ಮಾಡೋದ್ರಿಂದ ಅವರ ಒಂದು ಮಿನಿಸ್ಟರ್ ತನಕ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಷ್ಟೇ.
ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂತ ಹೇಳ್ತೀರಾ
ಮತ್ತು ಇವರು ಇವಾಗ ದಿನೇಶ್ ಗುಂಡೂರಾವ್ ತಗೊಂಡೋಗಿ ಸಾಯಿಸಿದ್ದಾರೆ ಅಂತ ಅದನ್ನು ತಪ್ಪು, ಅದು ತಪ್ಪು ಮಾಹಿತಿ. ಬಟ್ ಆದರೂ ನಾವು ಒಂದು ಒಂದು ಪೊಸಿಷನಲ್ಲಿದ್ದ ಮೇಲೆ ನಾನು ಒಂದು ಕರ್ತವ್ಯ ನಿರ್ವಹಿಸುವಾಗ ಅದನ್ನು ಪ ಕೂಲಂಕುಷವಾಗಿ ಚೆಕ್ ಮಾಡಬೇಕು. ಯಾವ್ದು ಎಲ್ಲಿಂದ ಬರುತ್ತೆ, ಎಲ್ಲಿ ಮಿಸ್ಟೇಕ್ ಆಗ್ತಾ ಇರೋದನ್ನು ಪಸಿಗಟ್ಟಿ ಅದನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ ಅದನ್ನು ಪಬ್ಲಿಕ್ಕಿಗೆ ತಿಳಿಸ್ಬೇಕು. ಇವಾಗ ನೀವು ಅಂದಮೇಲೆ ನಿಮ್ಮ ಹೆಸರೇ ಬರುತ್ತೆ, ಯಾಕಂದರೆ ಆರೋಗ್ಯ ಮಂತ್ರಿಗಳು ನೀವು, ಜನಾನ ನೀವು ನಂಬ್ತಿ. ನಾನು ನನ್ನ ಮನೆಯಲ್ಲಿ ಒಂದು ತಂದೆ ಅಂದಮೇಲೆ ನಾನು ಇರೋ ಮನೆಯಲ್ಲಿ ಎಷ್ಟು ಜನ ಇದ್ದರೆ ಅಷ್ಟಕ್ಕೂ ನಾನೇ ಜವಾಬ್ದಾರನು. ಯಾಕಂದರೆ ನಾನು ತಂದಾಕೋ ಒಂದು ಕೆಲಸ ಮೇಲೇ ಜನಗಳು ಬದುಕ್ತಾ ಇರೋದು. ನಾನು ತರಾಕೋದು ಕರೆಕ್ಟಾಗಿದ್ದರೆ ಅವ್ರು ಚೆನ್ನಾಗೇ ಇರ್ತಾರೆ. ನಾನು ತಂದಾಕೋದು ರೇಟ್ ಜಾಸ್ತಿ ಆಗಿದೆ ಅಂತ ಹೋಗ್ಬಿಟ್ಟು ಒಂದು ಫುಟ್ಪಾತ್ ಮೇಲೆ ಇರೋ ಐಟಮ್ ಎಲ್ಲ ತರ್ತೀನಿ, ಕೊಡ್ತೀನಿ, ಮನೆಯಲ್ಲೆಲ್ಲ ಆರೋಗ್ಯ ಕೆಡುತ್ತೆ. ಅದರಲ್ಲಿ ಒಬ್ಬರೋ ಇಬ್ಬರು ಸತ್ತೋಗ್ತಾರೆ. ಅದನ್ನು ಯಾರು ಜವಾಬ್ದಾರಿ? ನಾನೇ ಆ್ಯಸ್ ಎ ಯಜಮಾನ. ಯಾಕಂದರೆ ನಾನು ಕರೆಕ್ಟಾಗಿ ಕೆಲಸ ಮಾಡಿ ಅವ್ರು ಕೊಟ್ಟಿದ್ದರೆ ಅವರು ಚೆನ್ನಾಗಿರ್ತಾಯಿದ್ರು, ನಾನು ಚೆನ್ನಾಗಿರ್ತಾಯಿದ್ದೆ, ನನ್ನ ಹೆಸರು ಚೆನ್ನಾಗಿರೋದು.
ಈಗ ನಾವು ಟ್ಯಾಕ್ಸ್ ಎಲ್ಲ ಕಟ್ತೇವೆ, ಅಧಿವೇಶನ ಆಗಬೇಕು, ಅದರಿಂದ ಪ್ರಯೋಜನ ಏನು
ಸಾರ್, ಅಧಿವೇಶನ ಏನಕ್ಕೆ ಗೊತ್ತಾ ಸಾರ್? ಅವ್ರು ತೋರಿಸ್ಕೊಳ್ಳೋಕ್ಕೆ. ಅಧಿವೇಶನದಲ್ಲಿ ನಮ್ಮ ಜನರ ಬಗ್ಗೆ ಜನರ ಬಗ್ಗೆ ಅಥವಾ ಈ ನಮ್ಮ ಕರ್ನಾಟಕದ ಬಗ್ಗೆ ಯಾವತ್ತಾದರೂ ಚರ್ಚೆ ಮಾಡೋಕ್ಕೆ ಇದು ಮಾಡ್ತಾರೆ. ಫಸ್ಟು ಶುರು ಮಾಡೋದೇ ಅವ್ರದ್ದು. ಅವ್ರೇನು ಹೇಳಿದ್ರು, ಇವ್ರೇನು ಹೇಳಿದ್ರು, ಅವನು ಹಂಗೆ ಇವ್ನು ಹಿಂಗೆ, ಅವನದಷ್ಟು ಇವಂದಿಷ್ಟು, ಅದೇ ತಿಳ್ಕೊಳ್ತಾ ಇದ್ದೆ ಹೊರತು ಆ ರೋಡ್ ಏನಾಯಿತು, ಈ ರೋಡ್ ಏನಾಯಿತು, ಅವರ ಹಾಸ್ಪಿಟ್ಲಲ್ಲಿ ಯಾಕೆ ಸತ್ರು, ಇದು ಯಾವುದಾದ್ರೂ ಯಾವತ್ತಾದರೂ ಚರ್ಚೆ ಮಾಡಿದ್ದಾರಾ ಸರ್? ಅಧಿವೇಶನ ಅನ್ನೋದು ಏನಕ್ಕೆ? ನಾವು ನಿಮ್ಮನ್ನು ಆರಿಸಿ ಕಳಿಸಿರೋದು ಯಾಕೆ ಸರ್? ನಮ್ಮ ಕಷ್ಟಗಳನ್ನು ನಿಮ್ಮ ಮುಂದೆ ಇಟ್ಟು ನೀವು ಅದನ್ನು ಸಾಲ್ವ್ ಮಾಡೋಕ್ಕೆ ನಿಮ್ಮನ್ನು ಕಳಿಸಿ. ನೀವು ಅದನ್ನು ಬಿಟ್ಟುಬಿಟ್ಟು ನೀವು ಅಲ್ಲೋದ ತಕ್ಷಣ ಅವನೇನಾಯಿತು, ಇವನೇನಾಯಿತು, ಅವನೇನೋ ಮಾಡ್ದ, ಇವನೇನೋ ಮಾಡ್ದ, ಅವ್ರವ್ರದ್ದೇ ತಿಳ್ಕೊಳ್ಳೋ ಅಷ್ಟೊಳಗೆ ಅವ್ರ ಟೈಮ್ ಆಗೋಗುತ್ತೆ. ಮತ್ತು ಅಲ್ಲಿನ ಒಂದು ನಮ್ಮ ಇನ್ಚಾರ್ಜ್ ಆಗಿರೋ ಅಂಥ ನಮ್ಮ ಸ್ಪೀಕರ್ ಅವರು ಅವ್ರಿಗೆ ಕೇಳಿ ಕೇಳಿ ಸುಸ್ತಾಗಿ ಒಂದು ಗಂಟೆ ಮುಂದೆ, ನಾಳೆ ಮುಂದೆ, ನಾಳೆದು ಮುಂದೆ, ಈ ಥರ ಹೋಗ್ತಾ ಹೋದರೆ ಇನ್ನೇನು ತೀರ್ಮಾನ ಆಗುತ್ತೆ ಸರ್? ನಮ್ಮ ಕರ್ನಾಟಕದ ಬಗ್ಗೆ ಏನೂ ತೀರ್ಮಾನ ತಗೊಳಕ್ಕಾಗಲ್ಲ.
ಸರ್? ಸರ್.
ಕೊನೆಯದಾಗಿ ನಮ್ಮ ದೇಶದ ಮು- ಆ, ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಬಗ್ಗೆ ಏನು ಹೇಳ್ತೀರಿ?
ಅವರು ಕೆಲಸ ಮಾಡಿದ್ದಾರೆ ಸರ್. ಇವ್ರ ಥರ ಮಾಡಬೇಕಂದ್ರೆ ಅವ್ರು ಪ್ಲೇಓವರ್ಗಳು ಅವು ಇವು ಮಾಡ್ತಾ ಇರಲಿಲ್ಲ. ಅವರು ಅವರು ಇರ್ಬೋದು, ಎಲ್ಲೋ ಮಾಡಿರ್ತಾರೆ, ಅವ್ರ ಸಂಸಾರ ಇಲ್ಲ ಇದ ಅಲ್ಲ ಅಂತ ಹೇಳ್ಬೋದು. ಬಟ್ ಒಂದು ನಮ್ಮ ದೇಶಕ್ಕನ್ನ ಮುಂದೆ ತರಬೇಕು ಅನ್ನೋದು ಒಂದು ವಾಸ್ತವ ಇಟ್ಟುಕೊಂಡು ಅವ್ರು ಕೆಲಸ ಮಾಡ್ತಾಯಿದ್ದಾರೆ. ತಿಂದಿದ್ದಾರೆ ಅಂದರೆ ತಿಂದೇ ತಿಂದಿ ಸರ್. ನಾನೊಂದು ಕೆಲಸಕ್ಕೆ ಹೋದ್ಮೇಲೆ ನಾನು ತಿ ನಾನು ಹೊಟ್ಟೆ ಹಸ್ಕೊಂಡು ನಿಮ್ಮನ್ನು ಊಟಕ್ಕೆ ಕೇಳಲ್ಲ, ನಾನು ತಿಂತೀನಿ, ಅವನು ಸಾಕ್ತಾ ಇದ್ದಾರೆ. ಮತ್ತು ಅವರು ಪ್ರಧಾನಮಂತ್ರಿಯಾಗಿ ನೀವು ನೀವು ನೋಡಿ ಸರ್, ಇವತ್ತು ಒಂದು ಕಾಶಿ ಆಗ್ಬೋದು, ಒಂದು ಡೆಲ್ಲಿ ಆಗ್ಬೋದು, ಇವತ್ತೊಂದು ಪ್ರಯಾಗ್ರಾಜ್ ಆಗ್ಬೋದು, ನೀವು ನೋಡಿ ಅದರಲ್ಲೆಲ್ಲ ಏನು ವ್ಯವಸ್ಥೆ ಮಾಡಿದ್ದಾರೆ, ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ, ಯಾಕೆ ಮಾಡಬೇಕು?
ಸರ್, ಪ್ರಯಾಗ್ರಾಜ್ ಕುಂಭಮೇಳದ ವ್ಯವಸ್ಥೆ ಬಗ್ಗೆ ಏನು ಹೇಳ್ತೀರಿ?
ಹೌದು ಸ ಚೆನ್ನಾಗಿದೆ ಸರ್. ಅದು ವ್ಯವಸ್ಥೆ ಅಲ್ಲ, ವ್ಯವಸ್ಥೆಗಿಂತ ನಾವು ನೋಡಬೇಕಾಗಿರೋಂಥ ವಿಷಯ ಎಲ್ಲರೂ ಅದನ್ನು ಕೂಲಂಕುಷವಾಗಿ ನೋಡಿ ಅದ್ರ ಬಗ್ಗೆ ತಿಳ್ಕೊಳ್ಳೋ ಅಂಥ ವಿಷಯ ಭಾಳ ಇದೆ ಸರ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.